ಈಗ ಶಾಸಕರಾಗಿರೋರು 15 ವರ್ಷ ಸಿಟಿ ರವಿಗೆ ಜೈ ಅಂತಿದ್ದು, ಇನ್ಯಾರಿಗೆ ಜೈ ಅಂತಿದ್ದು? ಭಾರತ್ ಮಾತಾ ಕಿ ಜೈ, ಬಿಜೆಪಿ ಜಿಂದಾಬಾದ್, ಸಿಟಿ ರವಿ ಜೈ ಅಂತಲೇ ಹೇಳ್ತಿದ್ದು. ಈಗ ಶಾಸಕರಾಗಿರೋರು 15 ವರ್ಷ ಸಿಟಿ ರವಿಗೆ ಜೈ ಅಂತಿದ್ದು, ಇನ್ಯಾರಿಗೆ ಜೈ ಅಂತಿದ್ದು? ಭಾರತ್ ಮಾತಾ ಕಿ ಜೈ, ಬಿಜೆಪಿ ಜಿಂದಾಬಾದ್, ಸಿಟಿ ರವಿ ಜೈ ಅಂತಲೇ ಹೇಳ್ತಿದ್ದು. ಅವರಿಗೆ ಸಿಟಿ ರವಿ ಹೋರಾಟ ಗೊತ್ತಿಲ್ಲ. ನಾನು ಹೋರಾಟದಿಂದ ಬಂದವನು. ನಾವು ಬಡವ್ರ ಪರವಾಗಿ ಬೀದಿಗೆ ನಿಂತ್ಕೊಂಡ್ರೆ ಪರಿಸ್ಥಿತಿ ಗಂಭೀರ ಆಗುತ್ತೆ. ಈಗ ಆರಂಭದಲ್ಲಿ ಏನು ಹೇಳಬೇಕು ಅದನ್ನು ಹೇಳಿದ್ದೀವಿ. ಮತ್ತು ನನಗೆ ಪಾಠ ಹೇಳೋದು ಬೇಕಾಗಿಲ್ಲ. ಈಗ ಶಾಸಕರಾಗಿರೋರು 15 ವರ್ಷ ಸಿಟಿ ರವಿಗೆ ಜೈ ಅಂತಿದ್ದು, ಇನ್ಯಾರಿಗೆ ಜೈ ಅಂತಿದ್ದು? ಭಾರತ್ ಮಾತಾ ಕಿ ಜೈ, ಬಿಜೆಪಿ ಜಿಂದಾಬಾದ್, ಸಿಟಿ ರವಿ ಜೈ ಅಂತಲೇ ಹೇಳ್ತಿದ್ದು. ಈಗ ನೀವು ನನ್ನ ಕಾರ್ಯಕ್ರಮಗಳ ಫೋಟೋ ತೆಗೀರಿ, 50% ಫೋಟೋ ಅವರವೇ ಕಾಣ್ತವೆ. ಟೀಕೆ ಮಾಡಬೇಕಾದ್ರೆ ಆ ಎಚ್ಚರನೂ ಇರಬೇಕು, ಆ ಎಚ್ಚರನೂ ಇರಬೇಕು, ಯಾರಿಗೆ ಟೀಕೆ ಮಾಡಬೇಕು ಅಂಥೇಳಿ. ಗುರುವಿಗೆ ತಿರುಮಂತ್ರ ಹಾಕಕ್ಕೆ ಬಂದರೆ ಗುರು ಇನ್ನೊಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ. ಎಲ್ಲ ತಿರುಮಂತ್ರ ಹಾಕಕ್ಕೆ ಬಿಡಕ್ಕಲ್ಲ, ಒಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ ನಮ್ಮ ಗುರು. ಕಾಲ ಬಂದಾಗ ಉಪಯೋಗ ಮಾಡ್ತಾನೆ. ಹಾಗಂತ ಗುರುವಿಗೆ ತಿರುಮಂತ್ರ ಹಾಕೋ ಕೆಲಸ ಮಾಡೋದು ಬೇಡ. ಅವರಿಗೆ ಸಿಟಿ ರವಿ ಹೋರಾಟ ಗೊತ್ತಿಲ್ಲ. ನಾನು ಹೋರಾಟದಿಂದ ಬಂದವನು. ನಾವು ಬಡವ್ರ ಪರವಾಗಿ ಬೀದಿಗೆ ನಿಂತ್ಕೊಂಡ್ರೆ ಪರಿಸ್ಥಿತಿ ಗಂಭೀರ ಆಗುತ್ತೆ. ಈಗ ಆರಂಭದಲ್ಲಿ ಏನು ಹೇಳಬೇಕು ಅದನ್ನು ಹೇಳಿದ್ದೀವಿ. ಮತ್ತು ನನಗೆ ಪಾಠ ಹೇಳೋದು ಬೇಕಾಗಿಲ್ಲ. ಈಗ ಶಾಸಕರಾಗಿರೋರು 15 ವರ್ಷ ಸಿಟಿ ರವಿಗೆ ಜೈ ಅಂತಿದ್ದು, ಇನ್ಯಾರಿಗೆ ಜೈ ಅಂತಿದ್ದು? ಭಾರತ್ ಮಾತಾ ಕಿ ಜೈ, ಬಿಜೆಪಿ ಜಿಂದಾಬಾದ್, ಸಿಟಿ ರವಿ ಜೈ ಅಂತಲೇ ಹೇಳ್ತಿದ್ದು. ಈಗ ನೀವು ನನ್ನ ಕಾರ್ಯಕ್ರಮಗಳ ಫೋಟೋ ತೆಗೀರಿ, 50% ಫೋಟೋ ಅವರವೇ ಕಾಣ್ತವೆ. ಟೀಕೆ ಮಾಡಬೇಕಾದ್ರೆ ಆ ಎಚ್ಚರನೂ ಇರಬೇಕು, ಆ ಎಚ್ಚರನೂ ಇರಬೇಕು, ಯಾರಿಗೆ ಟೀಕೆ ಮಾಡಬೇಕು ಅಂಥೇಳಿ. ಗುರುವಿಗೆ ತಿರುಮಂತ್ರ ಹಾಕಕ್ಕೆ ಬಂದರೆ ಗುರು ಇನ್ನೊಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ. ಎಲ್ಲ ತಿರುಮಂತ್ರ ಹಾಕಕ್ಕೆ ಬಿಡಕ್ಕಲ್ಲ, ಒಂದು ಎರಡು ಮೂರು ವಿದ್ಯೆ ಇಟ್ಕೊಂಡಿರ್ತಾನೆ ನಮ್ಮ ಗುರು. ಕಾಲ ಬಂದಾಗ ಉಪಯೋಗ ಮಾಡ್ತಾನೆ. ಹಾಗಂತ ಗುರುವಿಗೆ ತಿರುಮಂತ್ರ ಹಾಕೋ ಕೆಲಸ ಮಾಡೋದು ಬೇಡ.